ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀಮದ್ ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರ ಅನುಗ್ರಹವನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಒಬ್ಬೊಬ್ಬ ಭಕ್ತರು ಒಂದೊಂದು ರೀತಿಯ ಸಾಧನೆಯನ್ನು ಮಾಡ್ತಾ ಇರೋದನ್ನು ನೋಡಿದ್ರೆ ಸಂತೋಷ ಆಗುತ್ತೆ. ಹಾಗೂ ರಾಯರ ಭಕ್ತಿಯಿಂದ ಎಲ್ಲ ಇಷ್ಟಾರ್ಥಗಳನ್ನು ಹೇಗೆ ಪಡೆದುಕೊಳ್ಳಬಹುದು ಎಂಬುದನ್ನು ಸ್ವತಃ ಈ ಭಕ್ತರೇ ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಅದರಲ್ಲಿ ರಾಯರ ನಾಮಲೇಖನ ಎಂಬ ಸಾಧನೆಯೂ ಕೂಡ ಒಂದಾಗಿದೆ. ರಾಯರ ನಾಮಲೇಖನವನ್ನು ಮಾಡುವ ಮೂಲಕವಾಗಿ ಗುರುರಾಯರ ಸೇವೆಯನ್ನು ಮಾಡುವುದರ ಜೊತೆಯಲ್ಲಿಯೇ ಅವರ ಗುರುಗಳಾದ ಹನುಮಂತ ದೇವರ ಆರಾಧನೆ ಹಾಗೂ ಅವರ ಗುರುಗಳಾದ ಸೀತಾರಾಮಚಂದ್ರ ದೇವರ ಆರಾಧನೆ ಇವುಗಳನ್ನು ಕೂಡ ಭಕ್ತರು ನಡೆಸ್ತಾ ಬರ್ತಾ ಇದ್ದಾರೆ. ಇವತ್ತಿನ ದಿವಸ ಬೆಂಗಳೂರು ವಿದ್ಯಾರಣ್ಯಪುರ ಚಾಮುಂಡೇಶ್ವರಿ ಲೇಔಟ್ನಲ್ಲಿ ವಾಸ ಮಾಡ್ತಾ ಇರುವಂತಹ ಶ್ರೀಮತಿ ಶ್ವೇತಾ ಅವರು ರಾಯರ ನಾಮಲೇಖನವನ್ನು ಮಾಡಿದ್ದಾರೆ. ಅವರ ಸಂತೋಷದ ಅನುಭವಗಳನ್ನು ಇಲ್ಲಿ ಅವರು ನಿರೂಪಣೆ ಮಾಡುವವರು ಕೂಡ ಇದ್ದಾರೆ. ಭಕ್ತರು ರಾಯರ ನಾಮಲೇಖನ ಪುಸ್ತಕಗಳನ್ನು ತಮ್ಮ ಕಷ್ಟ ಕಾರ್ಪಣ್ಯಗಳ ಪರಿಹಾರಕ್ಕೋಸ್ಕರ ಮಾಡ್ತಾರೆ ಅಂತ ನಾವು ಅಂದುಕೊಳ್ತೀವಿ. ಅದರಿಂದ ಅವರ ಜೀವನವೇ ಹಸನ್ಮುಖಿ ಆಗುತ್ತೆ, ಅವರ ಜೀವನವೇ ಸಾರ್ಥಕ ಆಗುತ್ತೆ. ಅವರು ಬರೆದಿರುವಂತಹ ಎಲ್ಲ ಪವಿತ್ರವಾದ ಪುಸ್ತಕಗಳನ್ನು ಕಾಶಿಯ ಗಂಗಾ ತಟದಲ್ಲಿ ನಿರ್ಮಾಣವಾಗ್ತಾ ಇರುವಂತಹ ಮಂತ್ರ ಮಂದಿರದಲ್ಲಿ ಅತ್ಯಂತ ಶ್ರದ್ಧಾಭಕ್ತಿಗಳಿಂದ ಪ್ರತಿಷ್ಠಾಪನೆ ಮಾಡಲಾಗುತ್ತೆ. ಅಥವಾ ಭಕ್ತರು ಅಪೇಕ್ಷೆ ಪಟ್ಟರೆ ಅವರವರ ಮನೆಗಳಲ್ಲಿಯೇ ನಾವೇ ಒಂದು ಮಂತ್ರ ವೃಂದಾವನವನ್ನು ನೀಡಿ ಅದರಲ್ಲಿ ಪ್ರತಿಷ್ಠೆ ಮಾಡುವಂತೆ ಮಾರ್ಗದರ್ಶನವನ್ನು ಕೂಡ ಮಾಡಲಾಗುತ್ತೆ. ಆ ಮಂತ್ರ ವೃಂದಾವನದಲ್ಲಿ ಬರೆದ ನಾಮಲೇಖನದ ಪುಸ್ತಕಗಳನ್ನು ಪ್ರತಿಷ್ಠೆ ಮಾಡುವುದರಿಂದ ಅದು ಯಂತ್ರದ ಸಿದ್ಧಿಯನ್ನು ಅದು ಹೊಂದುತ್ತೆ. ಹೇಗೆ ದೇವತಾ ಮೂರ್ತಿಗಳಲ್ಲಿ ದೇವರ ಸನ್ನಿಧಾನ ಇರುತ್ತೋ ಹಾಗೆ ಈ ಮಂತ್ರ ವೃಂದಾವನದಲ್ಲಿ ಗುರುರಾಯರ ಸನ್ನಿಧಾನ ಇರುತ್ತೆ. ನಾವು ಯಾವಾಗ ಅದನ್ನು ಬರೀತೇವೋ, ಒಮ್ಮೆ ಶ್ರೀರಾಘವೇಂದ್ರ ಅಂತ ಬರೆದ್ರೆ ಅದು ಯಂತ್ರ ಅಂತ ಕರೀತಾರೆ. ಒಮ್ಮೆ ಬರೆದ್ರೆ ಸಾಕು, ಅದನ್ನು ನಾವು ಬೆಳ್ಳಿಯ ಹಾಳೆಯಲ್ಲಿ ಬರೆದು ಅದನ್ನು ನಾವು ಧಾರಣೆ ಮಾಡ್ತೀವಿ. ಕತ್ತಿನಲ್ಲಿ ತಾಳಿ ಅಂತ ಅಂದ್ಬಿಟ್ಟು ಧಾರಣೆ ಮಾಡ್ತೀವಿ, ಅದನ್ನು ಯಂತ್ರ ಅಂತ ಧಾರಣೆ ಮಾಡ್ತೀವಿ ಅಲ್ವಾ? ಒಮ್ಮೆ ಬರೆದ್ರೆ ಅದು ಯಂತ್ರ ಆಗುತ್ತೆ ಅನ್ನೋದಾದರೆ 1 ಲಕ್ಷ ಬಾರಿ ಬರೆದ್ರೆ ಅದು ಯಂತ್ರ ರಾಜ ಆಗುತ್ತೆ ಆಗಲ್ವಾ? ಇದು ಬರವಣಿಗೆಗೆ ಇರುವಂತಹ ಶಕ್ತಿ ಇದು. ಯಂತ್ರವನ್ನು ನಾವು ಬರೀ ಜಪ ಮಾಡಿಬಿಟ್ಟು ಯಂತ್ರಧಾರಣೆ ಮಾಡಲಿಕ್ಕಾಗುತ್ತಾ? ಎಲ್ಲಾದರೂ ಇದೆಯಾ ಆ ಥರ ಪದ್ಧತಿ? ನಾಮಲೇಖನವೇ ಬೇಡ, ಎಲ್ಲ ಜಪದಿಂದ ಆಗಿಬಿಡುತ್ತೆ ಅಂತ ಹೇಳ್ತಾರಲ್ಲ, ಆ ಜಪ ಮಾಡಲಿಕ್ಕೆ ಆಗುತ್ತಾ? ಜಪ ಮಾಡಲಿಕ್ಕೆ ಆಗಲ್ಲ.
ಅದು ಮತ್ತು ಬರವಣಿಗೆ ಅಂದರೆ ಅದು ಜಪವೇ. ಬರವಣಿಗೆ ಮಾಡಬೇಕಾದ್ರೆ ಜಪ ಮಾಡ್ತಾನೆ ಇರುತ್ತೆ ಮನಸ್ಸು. ಮನಸ್ಸು ಮಾತ್ರ ಜಪ ಮಾಡೋದಲ್ಲ, ಕೈಯೂ ಜಪ ಮಾಡುತ್ತೆ. 5 ಬೆರಳುಗಳು ಜಪ ಮಾಡುತ್ತವೆ. ಅಷ್ಟೇ ಅಲ್ಲ, ನಮ್ಮ ಕಣ್ಣು ಆ ರಾಯರ ಜಪವನ್ನು ಮಾಡುತ್ತೆ, ಕಿವಿ ಅದನ್ನೇ ಕೇಳಿಸಿಕೊಳ್ಳುತ್ತೆ. ಎಲ್ಲ ಇಂದ್ರಿಯಗಳಿಂದ ಏಕಕಾಲದಲ್ಲಿ ನಡೆಯುವ ಜಪ ಅದು ರಾಯರ ನಾಮಲೇಖನ. ಅಷ್ಟೇ ಅಲ್ಲ, ಕೇವಲ ರಾಯರನ್ನು ಕುರಿತು ಅಲ್ಲ, ಅದು ಮಧ್ವಪತಿ ರಾಮದೇವರ ಚಿಂತನೆ, ಹನುಮದೇವರ ಚಿಂತನೆ, ಅವರ ಕುರಿತಾದ ಜಪ ಎಲ್ಲವೂ ಕೂಡ ಇದರಲ್ಲಿರುತ್ತೆ. ಇದು ಅರ್ಥ ಆಗೋರಿಗೆ ಮಾತ್ರ ಅರ್ಥ ಆಗುತ್ತೆ ಬಿಡಿ, ಸಾಧಕರಿಗೆ ಮಾತ್ರ ಅರ್ಥ ಆಗುತ್ತೆ, ಉಳಿದವ್ರಿಗೆ ಅರ್ಥ ಆಗೋದಿಲ್ಲ. ಅದಕ್ಕೆ ಕೃಷ್ಣ ಹೇಳ್ತಾನೆ, ಮಾಂ ಅಪ್ರಾಪ್ಯೇವ ಕೌಂತೇಯ ತಥೋ ಯಾಂತ್ಯದ ಮಾಂ ಗತಿಂ. ಇವ್ರು ಯಾವತ್ತೂ ನಮ್ಮ ಹತ್ರ ಬರೋದೇ ಇಲ್ಲ ಅಂತ. ಅಂದರೆ ಭಕ್ತಿಯ ಮಾರ್ಗದಲ್ಲಿ ಇರೋರಿಗೆ ಮಾತ್ರ ಇದು ಅರ್ಥ ಆಗುತ್ತೆ, ಉಳಿದವರಿಗೆ ಅದು ಬೇರೆ ರೀತಿಯಲ್ಲೇ ಕಾಣಿಸುತ್ತೆ. ಸೂರ್ಯೋದಯ ಆದಾಗ ಒಬ್ಬ ಸೂರ್ಯಾಸ್ತ ಆದಾಗ ಒಬ್ಬ ಸಾಧಕ ಅಂದುಕೊಳ್ತಾನೆ, ಸೂರ್ಯಾಸ್ತ ಆಗ್ತಾಯಿದೆ, ಒಳ್ಳೆ ಪರ್ವಕಾಲ, ಸಂಧ್ಯಾವಂದನೆ ಮಾಡಬೇಕು ಅಂತ. ಅದೇ ಒಬ್ಬ ಕಾಮಿ ಪುರುಷ ಅಂದ್ಕೊಳ್ತಾನೆ, ಓ ನಾನೀಗ ಒಬ್ಬ ಯಾರೋ ಒಬ್ಬ ವೇಷಾಸ್ತ್ರೀಯನ್ನು ನಾನು ಹೊಂದಬೋದು ಅಂತ ಅವನು ಅಂದ್ಕೊಳ್ತಾನೆ. ಹೀಗೆ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಅಂದುಕೊಳ್ತಾರೆ. ಯಾಕೆ ಇದನ್ನು ಹೇಳಿದೆ ಅಂದರೆ, ಅನೇಕರು ದುಃಖವನ್ನು ಹೇಳ್ಕೊಳ್ತಾರೆ ನಮ್ಮ ಹತ್ರ. ನಾವು ರಾಯರ ನಾಮಲೇಖನ ಮಾಡ್ತಿರಬೇಕಾದ್ರೆ ಎಲ್ಲರೂ ನಮಗೆ ಹಾಸ್ಯ ಮಾಡ್ತಾರೆ ಅಥವಾ ಇದನ್ನು ಬರಿಬೇಡ ಅಂತ ಹೇಳ್ತಾರೆ ಅಂತ ಅವರು ದುಃಖ ನಮ್ಮ ಬಳಿ ಹೇಳ್ಕೊಳ್ತಾರೆ. ಆಗ ನಾವು ಅವರಿಗೆ ಸಮಾಧಾನದ ಮಾತುಗಳನ್ನು ಹೇಳಲೇಬೇಕು. ಅವರು ಮಾಡ್ತಾ ಇರುವಂತಹ ಕೆಲಸ ಕಾರ್ಯಗಳೆಲ್ಲವೂ ಕೂಡ ಅತ್ಯಂತ ಶ್ರೇಷ್ಠವಾಗಿದೆ ಅನ್ನುವಂಥ ಧೈರ್ಯವನ್ನು ನಾವು ಹೇಳಲೇಬೇಕು. ಶಾಸ್ತ್ರಗಳ ಮತ್ತು ಸುಮ್ಮನೆ ಧೈರ್ಯ ಹೇಳೋದಲ್ಲ, ಶಾಸ್ತ್ರಗಳ ಆಧಾರದಲ್ಲಿ ಹಾಗೂ ಅದರಿಂದ ನಡೆಯುವ ಫಲವನ್ನು ಅನುಭವಿಸಿ ಅದನ್ನು ನಾವು ಅವರಿಗೆ ಧೈರ್ಯವನ್ನು ತುಂಬಬೇಕು. ಈ ದೃಷ್ಟಿಯಿಂದಷ್ಟೇ ಇಲ್ಲಿ ಹೇಳ್ತಾ ಇರುವಂತಹ ವಿಚಾರಗಳು. ರಾಯರ ನಾಮಲೇಖನವನ್ನು ಭಕ್ತಿ ಶ್ರದ್ಧೆಗಳಿಂದ ಪ್ರತಿಯೊಬ್ಬರೂ ಕೂಡ ಮಾಡಿ. ಯಾರು ಏನು ಹೇಳಿದ್ರೂ ಕೂಡ ಕಿವಿಗೆ ಹಾಕ್ಕೊಳ್ಬೇಡಿ, ನಿಮಗೆ ಅದು ಅನುಭವಕ್ಕೆ ಬರುತ್ತೆ. ಬರೆಯೋಕ್ಕೆ ಶುರು ಮಾಡಿ ನೀವೊಂದು 10-15 ಪುಸ್ತಕಗಳನ್ನು ಬರೀರಿ, ನಿಮಗೆ ಅದರ ಒಂದು ಪವಿತ್ರವಾದ ಶಕ್ತಿ ನಿಮಗೆ ಅನುಭವಕ್ಕೆ ಬರುತ್ತೆ ಎಂಬುದಾಗಿ ಹೇಳ್ತಾ, ಇವತ್ತಿನ ದಿವಸ ಶ್ರೀಮತಿ ಶ್ವೇತಾ ಅವರು ಏನು 1 ಲಕ್ಷ ಬಾರಿ ಶ್ರೀ ರಾಘವೇಂದ್ರ ಅಂತ ಬರೆದಿದ್ದಾರೆ. ಇವರು ಕನಕಾಭಿಷೇಕ ಸೇವೆಯಲ್ಲೂ ಕೂಡ ಇವರು ಪಾಲ್ಗೊಂಡಿದ್ದಾರೆ. ಅಲ್ಲಿ ಸರ್ವರಿಗೂ ಸುಲಭದಲ್ಲಿ ಸದ್ವಿದ್ಯೆಯನ್ನು ಕೂಡ ಇವರು ಪಡೆದುಕೊಂಡಿದ್ದಾರೆ. ಉತ್ತಮ ಶ್ರದ್ಧಾ ಭಕ್ತಿಗಳನ್ನು ಹೊಂದಿದ್ದಾರೆ. ಈ ಶ್ರೀಮತಿ ಶ್ವೇತಾ ಅವರು ಈಗ ತಮ್ಮ ಅನುಭವಗಳನ್ನು ನಮ್ಮ ಮುಂದೆ ಹಂಚಿಕೊಳ್ತಾರೆ. ಬನ್ನಿ ಕೇಳೋಣ.
ರಾಯರೆಂದರೆ ರೋಮಾಂಚನ, ಗುರು ರಾಯರೆಂದರೆ ಅದ್ಭುತ, ಗುರು ರಾಯರೆಂದರೆ ಒಂದು ಪವಾಡವೇ ಸರಿ. ರಾಯರ ಬಗ್ಗೆ ಎಷ್ಟು ಹೇಳಿದ್ರೂ ಈ ಜನ್ಮಕ್ಕೆ ಸಾಕಾಗೋದಿಲ್ಲ. ಇನ್ನು ನಾಮಲೇಖನ, ಗುರು ರಾಯರ ನಾಮಲೇಖನ ನಾನು 1 ಲಕ್ಷ ಬಾರಿಯನ್ನು ಸಂಪೂರ್ಣವಾಗಿ ರಾಯರ ಅನುಗ್ರಹದಿಂದ ಮುಗಿಸಿದ್ದೀನಿ. ಇನ್ನೂ ರಾಯರ ನಾಮಲೇಖನವನ್ನು ನನ್ನ ಉಸಿರಿರೋ ತನಕನೂ ಮಾಡಬೇಕು ಅಂತ ನಾನು ಸಂಕಲ್ಪ ಮಾಡ್ಕೊಂಡಿದ್ದೀನಿ. ಇಷ್ಟು ಅನ್ನೋದಕ್ಕಿಂತ ರಾಯರು ನಮ್ಮ ಕೈಲಿ ಎಷ್ಟು ಮಾಡಿಸ್ತಾರೋ ಅದಕ್ಕೆ ಕೊನೆಯೇ ಇಲ್ಲ. ರಾಯರ ಸೇವೆ ಮಾಡೋದಕ್ಕೆ ಇಷ್ಟು ಅನ್ನೋದಿಲ್ಲ, ಕೊನೆಯೇ ಇಲ್ಲ. ಅದೇ ರೀತಿ ನಮಗೆ ಇದಕ್ಕೆಲ್ಲನೂ ದಾರಿ ಮಾಡಿಕೊಟ್ಟಿರೋ ವಿದ್ವಾನ್ ಬೊಮ್ಮತ್ತಿ ವೆಂಕಟರಾಚಾರ್ಯರಿಗೆ ನಮನಗಳು ನಮ್ಮ ಕಡೆಯಿಂದ. ತುಂಬ ಖುಷಿಯಾಗುತ್ತೆ. ನಾವು ಯೂಟ್ಯೂಬಲ್ಲಿ ನೋಡಿಕೊಂಡು ಕನಕಾಭಿಷೇಕ ಮಾಡಿಸ್ದೆ. ಅದೇ ರೀತಿ PARIMALA GRANTHA ನಾನು ಅನ್ಕೋತಾ ಇದ್ದೆ, PARIMALA GRANTHA ಯಾವ ಥರ ಏನು ಅಂತ. ನಮ್ಮನೆಗೂ PARIMALA GRANTHA ಬಂತು. ಆ ಗುರು ರಾಯರು ನನಗೂ ಅನುಗ್ರಹಿಸಿ ಆ PARIMALA GRANTHAವನ್ನು ನಮ್ಮನೆಗೂ ಬರೋ ಥರ ಮಾಡಿದ್ರು. ಆ ರಾಯರೇ ಬಂದರು ನಮ್ಮನೆಗೆ ಅಂತ ನಾನು ಮನಸಾ ಇಚ್ಛೆ ಹೇಳ್ತೀನಿ. ಅದಕ್ಕೋಸ್ಕರ ವೆಂಕಟನಾಚಾರ್ಯರಿಗೆ ತುಂಬ ಹೃದಯದ ಧನ್ಯವಾದಗಳು ತಿಳಿಸ್ತೀನಿ. ರಾಯರೆಂದರೆ ಒಂದು ಶಕ್ತಿ, ರಾಯರೆಂದರೆ ಒಂದು ಏನು ಹೇಳಬೇಕು ರಾಯರ ಬಗ್ಗೆ, ಅದು ಇಡೀ ಜನ್ಮದಲ್ಲೂ ಮುಗಿಯೋದಿಲ್ಲ ರಾಯರ ಬಗ್ಗೆ ಹೇಳಬೇಕು ಅಂದರೆ. ಅಷ್ಟು ಇದೆ ರಾಯರ ಬಗ್ಗೆ. ಅವರು ಯಾವ ರೀತಿ ಅನುಗ್ರಹ ಮಾಡ್ತಾರೆ ಅಂತ ಹೇಳೋದಕ್ಕೆ ಆಗಲ್ಲ. ನಾವು ಎಲ್ಲದಕ್ಕೂ ಸಿದ್ಧವಾಗಿರಬೇಕು ಅಷ್ಟೇನೆ. ಆ ರೀತಿ ಅನುಗ್ರಹ ಮಾಡ್ತಾರೆ. ತುಂಬ ಖುಷಿಯಾಗುತ್ತೆ ರಾಯರ ಬಗ್ಗೆ ಮಾತಾಡಬೇಕು, ರಾಯರ ಬಗ್ಗೆ ಹೇಳಬೇಕು ಅಂತಂದರೆ.
ಇಲ್ಲಿಯ ತನಕ ತಾವು ಕೇಳಿದಂತೆ ಶ್ರೀಮತಿ ಶ್ವೇತಾ ಅವರು 1 ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಿ ರಾಯರ ವಿಶೇಷ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ. ಇವರಿಗೆ ನಮ್ಮ ಕಾಶಿಯಲ್ಲಿ ನಿರ್ಮಾಣವಾಗ್ತಾ ಇರುವಂತಹ ಮಂತ್ರಮಂದಿರದ ವತಿಯಿಂದ ಪ್ರಶಸ್ತಿಯನ್ನು ಇವತ್ತಿನ ದಿವಸ ಪ್ರದಾನ ಮಾಡುತ್ತಿದ್ದೇವೆ. ಇವರ ಸಾಧನೆಗೆ ಗುರುರಾಯರು ಮೆಚ್ಚಿ ಎಲ್ಲ ರೀತಿಯ ಇಷ್ಟಾರ್ಥಗಳನ್ನು ಇವರಿಗೆ ಪೂರೈಸಲಿ ಹಾಗೂ ಇವರಿಗೂ ಇವರ ಕುಟುಂಬಕ್ಕೂ ಎಲ್ಲ ರೀತಿಯಲ್ಲಿಯೂ ಕೂಡ ಅಭಿವೃದ್ಧಿ ಉಂಟಾಗಲಿ, ಇವರ ಇಷ್ಟಾರ್ಥಗಳೆಲ್ಲವೂ ಕೂಡ ಸುಲಭವಾಗಿ ನೆರವೇರಲಿ, ಇತೋಪ್ಯತಿಶಯವಾಗಿ ಸಾಧನೆಯವರಿಂದ ನಡೆಯಲಿ ಎಂಬುದಾಗಿ ಗುರುರಾಯರಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸ್ತಾ, ನೀವು ಕೂಡ ರಾಯರ ನಾಮಲೇಖನ ಯಜ್ಞದಲ್ಲಿ ತೊಡಗಿಕೊಳ್ಳಿ, ಉತ್ತಮ ಅನುಭವವನ್ನು ಹೊಂದಿರಿ. ಅದಕ್ಕಾಗಿ ನಮ್ಮನ್ನು ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ. ಯಸ್ಸರ್ವಗುಣಸಂಪೂರ್ಣಃ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇ ವಾಲಂ ವಿಷ್ಣುರ್ಮೇ ಪರಮಃ ಸುಹೃತ್. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.